ಹಲೋ, ಎಲ್ರಿಗೂ ನಮಸ್ಕಾರ. ಸೊ ಇವತ್ತಿನಿಂದ IPL start ಆಗ್ತಿರೋದು ಎಲ್ರಿಗೂ ಗೊತ್ತೇನೇ ಇದೆ. ಸೊ ಸ್ಟಾಪ್ ಆಗೋಕ್ಕೂ ಮೊದಲು IPL points table ಹೇಗಿತ್ತು, ಹಾಗೆಯೇ ಯಾರಿಗೆ ಎಷ್ಟು ವಿನ್ ಬೇಕು ಎಲ್ಲ ಸಣ್ಣದಾಗಿ ನೋಡೋಣ ಇವತ್ತು ಈ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಸೊ IPL stop ಆಗೋಕ್ಕೂ ಮೊದಲು ಪಾಯಿಂಟ್ಸ್ ಟೇಬಲ್ ಹೀಗಿತ್ತು. GT top of the ಟೇಬಲಲ್ಲಿದ್ದರು, 11ರಲ್ಲಿ 8 win ಆಗೋ ಮುಖಾಂತರ. ಅದರ ಕೆಳಗೆ ಸೆಕೆಂಡ್ ಪ್ಲೇಸಲ್ಲಿ ನಮ್ಮ RCB ಇದೆ. 11ರಲ್ಲಿ 8 ವಿನ್ ಆಗಿದ್ದಾರೆ ಅವರು ಕೂಡ. Points net run rate GTದು ಜಾಸ್ತಿ ಇರೋದ್ರಿಂದ ಅವರು ಫಸ್ಟ್ ಪ್ಲೇಸಲ್ಲಿರ್ತಾರೆ. ಇನ್ನು ಪಂಜಾಬ್ ಕಿಂಗ್ಸ್ ಬರ್ತಾರೆ. ಅದಾದ ಬಳಿಕ 11ರಲ್ಲಿ 7 ವಿನ್ ಆಗಿ ಒಂದು ನೋ ರಿಸಲ್ಟ್ ಕೂಡ ಇದೆ ಇವ್ರದ್ದು. ಸೊ 15 ಪಾಯಿಂಟ್ನೊಂದಿಗೆ ಇವರು ಕೂಡ ಮೂರನೇ ಸ್ಥಾನದಲ್ಲಿ ಇರ್ತಾರೆ. ಅದಾದ ಬಳಿಕ ಮುಂಬೈ ಇಂಡಿಯನ್ಸ್ 12ರಲ್ಲಿ 7 ವಿನ್ ಆಗೋ ಮುಖಾಂತರ 14 ಪಾಯಿಂಟ್ನೊಂದಿಗೆ ನಾಲ್ಕನೇ ಸ್ಥಾನದಲ್ಲಿರ್ತಾರೆ. MI run rate ಮಾತ್ರ ಚಿಂದಿ ಇದೆ ಅಂತಲೇ ಹೇಳ್ಬೋದು. ಉಳಿದ ಎರಡು ಪಂದ್ಯ ಗೆದ್ದರೆ ಅವರು ಕೂಡ ಸ್ಟ್ರಾಂಗ್ ಕಂಟೆಂಡರ್ ಆಗ್ತಾರೆ ಪ್ಲೇ ಆಫ್ಸ್ ಹಾಗೆಯೇ ಟಾಪ್ 2 ಬರೋದಕ್ಕೆ. ಸೊ ಅದಾದ ಬಳಿಕ DC ಇರ್ತಾರೆ. ಸೊ ಇವರು ಕೂಡ ಇದ್ದಾರೆ ಗೇಮ್ನಲ್ಲಿ ಖಂಡಿತವಾಗ್ಲೂ ಪ್ಲೇ ಆಫ್ಸ್ ಲಿಸ್ಟ್ನಲ್ಲಿ. 11ರಲ್ಲಿ 6 ವಿನ್ ಆಗಿ ಒಂದು ನೋ ರಿಸಲ್ಟ್ನೊಂದಿಗೆ 13 ಪಾಯಿಂಟ್ಸ್ನೊಂದಿಗೆ ಐದನೇ ಸ್ಥಾನದಲ್ಲಿದ್ದಾರೆ. ಸೊ ಆವತ್ತು ನಡೆಯಬೇಕಿದ್ದ ಅರ್ಧಕ್ಕೆ ನಿಂತಿದ್ದ ಪಂಜಾಬ್ ಮತ್ತು DC match ಕೂಡ ರೀಶೆಡ್ಯೂಲ್ ಮಾಡಿದ್ದಾರೆ. ಸೊ ಹಾಗಾಗಿ ಅಡ್ವಾಂಟೇಜು ಇರುತ್ತೆ ಸೊ ಇವ್ರಿಗೆ. ಇನ್ನು KKR ಇದ್ದಾರೆ. ಅದಾದ ಬಳಿಕ ಇವರು ಕೂಡ ಇನ್ನೂ ಎಲಿಮಿನೇಟ್ ಆಗಿಲ್ಲ. ಇವತ್ತು ಏನಾದರೂ ಸೋತ್ರೆ ಖಂಡಿತವಾಗ್ಲೂ ಎಲಿಮಿನೇಟ್ ಆಗ್ತಾರೆ. ಇನ್ನು ಪ್ಯಾಕ್ಟ್ ನೋ ರಿಸಲ್ಟ್ ಆದರೂ ಕೂಡ ಇವತ್ತು ಎಲಿಮಿನೇಟ್ ಆಗ್ತಾರೆ ಇವರು. ಅದರ ಬಳಿಕ ಲಕ್ನೋ ಸೂಪರ್ ಜೈಂಟ್ಸ್ ಇದ್ದಾರೆ, 11ರಲ್ಲಿ 5. ಇವರು ಕೂಡ ಟೆಕ್ನಿಕಲಿ ಇದ್ದಾರೆ. ಮೂರು ಮ್ಯಾಚ್ ಇರೋದ್ರಿಂದ 3ಕ್ಕೆ 3 ವಿನ್ ಆಗಬೇಕಾಗತ್ತೆ. ಡಿಪೆಂಡಿಂಗ್ ಆನ್ ಅದರ್ಸ್ ಕೂಡ ಹೋಗಬೇಕು. ಸೊ ಹಾಗಾಗಿ ಟೆಕ್ನಿಕಲಿ ಇನ್ನೂ ಏಳು ಟೀಮ್ ಇದ್ದರೂ ಕೂಡ ಐದು ಟೀಮ್ಗೆ ಜಾಸ್ತಿ ಫೈಟ್ ಇರೋದು ಟಾಪ್ 5 ಇರೋದ್ರಲ್ಲಿ. ಸೊ ಅದಾದ ಬಳಿಕ ಟಾಪ್ 2ಗೆ ಕೂಡ ತುಂಬಾ ಕಾಂಪಿಟೇಷನ್ ಆಗ್ತಿದೆ ಅಂತಲೇ ಹೇಳ್ಬೋದು. ಸೊ RCBಗೆ ಉಳಿದಿರೋದು ಮೂರು ಪಂದ್ಯ. ಇವತ್ತು ಒಂದಾದರೆ 23ಕ್ಕೆ ಹಾಗೆಯೇ 27ಕ್ಕೆ ಸನ್ರೈಸರ್ಸ್ ಮತ್ತು LSG ವಿರುದ್ಧ ಪಂದ್ಯ ಇದೆ. ಈ ಮೂರರಲ್ಲಿ ಎರಡು ಪಂದ್ಯ ವಿನ್ ಆದರೆ ಆಲ್ಮೋಸ್ಟ್ ಟಾಪ್ 2ಗೆ ಪಕ್ಕ ಅಂತಲೇ ಹೇಳ್ಬೋದು. ಇವತ್ತು ವಿನ್ ಆದರೆ ಪ್ಲೇ ಆಫ್ಸ್ ಪಕ್ಕನೇ. ಸೊ ಹಾಗಾಗಿ 3ಕ್ಕೆ 3 ಗೆದ್ದರೆ ತುಂಬಾ ಅಡ್ವಾಂಟೇಜ್ ಇರುತ್ತೆ. ಟಾಪ್ 2ದಲ್ಲೇ ಫಿನಿಶ್ ಮಾಡಬೇಕು. ಈ ಥರ ಸೀಸನ್ ಆಗಿದೆ RCBಗೆ. ಇದನ್ನು ಕಳ್ಕೊಬಾರ್ದು ಆಪ್ಷನನ್ನು ಖಂಡಿತವಾಗ್ಲೂ. ಇನ್ನು RCB ಥರನೇ GT ಇದೆ, 11ರಲ್ಲಿ 8 ವಿನ್ ಆಗಿ. ಸೊ GTಗೆ ಉಳಿದಿರೋ ಪಂದ್ಯಗಳಂದರೆ GTಗೆ ಟಾಪ್ 4 ಇರೋ ತಂಡದ ವಿರುದ್ಧನೇ ಇದೆ ಅಂತ ಅಂದ್ಕೊಳ್ತೀನಿ. ಸೊ ಮುಂದಿನ ಪಂದ್ಯಗಳು ಹೌದು, DC ವಿರುದ್ಧ ಇದೆ, LSG ವಿರುದ್ಧ ಇದೆ, ಸೊ CSK ವಿರುದ್ಧ ಇದೆ. ಅದು ಜಾಸ್ತಿ ಮ್ಯಾಟ್ರ್ ಆಗಲ್ಲ. ಇನ್ನು DC ಮತ್ತು LSG ವಿರುದ್ಧ ಇರೋ ಪಂದ್ಯ ಅವ್ರವ್ರ ನಡುವೆನೇ ಆಗೋದ್ರಿಂದ ಸ್ವಲ್ಪ ಆ ಕಡೆ ಈ ಕಡೆ ಆದರೂ ಕೂಡ ಜಿಟಿಗೆ ಕಷ್ಟ ಆಗುತ್ತೆ. ಇನ್ನು ಪಂಜಾಬ್ ಕಿಂಗ್ಸ್ಗೂ ಕೂಡ ಡಿಸಿ ಮತ್ತು ಎಂಐ ವಿರುದ್ಧ ಮ್ಯಾಚ್ ಇದೆ. ಅದನ್ನು ಬಿಟ್ಟರೆ ರಾಜಸ್ಥಾನ. ಸೊ ಡಿಸಿ ಮತ್ತು ಎಂಐ ವಿರುದ್ಧ ಇರೋ ಮ್ಯಾಚಸ್ ತುಂಬಾ ಇಂಪಾರ್ಟೆಂಟ್. ಯಾಕಂದರೆ ಎಂಐ ಫೋರ್ತ್ ಪ್ಲೇಸಲ್ಲಿದ್ದರೆ ಡಿಸಿ ಫಿಫ್ತ್ ಪ್ಲೇಸಲ್ಲಿದ್ದಾರೆ. ಸೊ ಅಲ್ಲಲ್ಲೇ ಫೈಟ್ ಆಗಿ ಆರ್ಸಿಬಿಗೆ ಅಡ್ವಾಂಟೇಜ್ ಆಗುತ್ತೆ. ಆರ್ಸಿಬಿಗೆ ಒಂದು ಲೆಕ್ಕದಲ್ಲಿ ಅಡ್ವಾಂಟೇಜ್ ಆಗಿದೆ ಅಂತಲೇ ಹೇಳ್ಬೋದು. ಆರ್ಸಿಬಿಗೆ ಟಾಪ್ ಫೋರ್ ಇರೋ ಪಂದ್ಯದ ಇರೋ ಟೀಮ್ ವಿರುದ್ಧ ಏನು ಮ್ಯಾಚ್ ಇಲ್ಲ. ಸೊ ಹಾಗಾಗಿ ತುಂಬಾ ಅಡ್ವಾಂಟೇಜ್ನಲ್ಲಿದ್ದಾರೆ ಅಂತಲೇ ಹೇಳ್ಬೋದು ಇನ್ಫ್ಯಾಕ್ಟು. ಇನ್ನು ಎಂಐಗೆ ಉಳಿದಿರೋ ಪಂದ್ಯ ಅಂದರೆ ಡೆಲ್ಲಿ ಮತ್ತು ಪಂಜಾಬ್. ಸೊ ಇವರು ಕೂಡ ಟಾಪ್ ಫೋರಲ್ಲಿರೋ ತಂಡದ ವಿರುದ್ಧನೇ ಮ್ಯಾಚ್ ಆಡೋದು. ಡಿಸಿಗೆ ಮೂರು ಪಂದ್ಯ ಇದೆ. ಮೂರು ಪಂದ್ಯ ಇರೋದು ಕೂಡ GT, MI, PBKS. So ಹಾಗಾಗಿ ಜಿಟಿಗೆ ಟಫ್ ಫೈಟ್ ಅಹೆಡ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ಒಟ್ಟಿನಲ್ಲಿ ಹೇಳಬೇಕು ಅಂದರೆ RCB on a safer side ಇದ್ದಾರೆ ಅಂತಲೇ ಹೇಳ್ಬೋದು. ಈ ಆ್ಯಂಗಲಿಂದ ನಾವು ಯೋಚನೆ ಮಾಡಿದ್ರೆ ಮೂರಕ್ಕೆ ಎರಡು ಅಥವಾ ಮೂರು ವಿನ್ ಆದರೂ ಆಲ್ಮೋಸ್ಟ್ ಟಾಪ್, ಆಲ್ಮೋಸ್ಟ್ ಎಲ್ಲ ಪಕ್ಕ ಟಾಪ್ ಟು ಅಂತಲೇ ಹೇಳ್ಬೋದು. ಸೊ ಟಾಪ್ ಟು ಖಂಡಿತವಾಗ್ಲೂ ಫಿನಿಶ್ ಮಾಡಲೇಬೇಕು. ಆ ಥರ ಸೀಸನ್ ಆಗಿದೆ ಆರ್ಸಿಬಿ ತಂಡಕ್ಕೆ. ಬ್ರೇಕ್ನ ಬಳಿಕ ಕೂಡ ಅದೇ ಫ್ಲೋನ ಕಂಟಿನ್ಯೂ ಮಾಡಬೇಕು. ಇವತ್ತು ಮಳೆ ಬರದಿದ್ದರೆ ಸಾಕು ಅಂತಲೇ ಹೇಳಬೇಕು. ತುಂಬಾ ಮಳೆ ಇದು ಸಾಧ್ಯತೆಗಳಿದೆ, ಮಳೆ ಬರೋ ಸಾಧ್ಯತೆ ಇದೆ. ಅದೆಲ್ಲ ಆಗದೆ ಮಳೆ ಬರದೆ ಮ್ಯಾಚ್ ಆಗಲಿ ಅಂತ ಆಶಿಸೋಣ. ಯಾಕಂದರೆ ತುಂಬಾ ಇಂಪಾರ್ಟೆಂಟ್ ಗೇಮ್ ಇದು. ಇವತ್ತು ವಿನ್ ಆದರೆ ಪಕ್ಕ ಪ್ಲೇ ಆಫ್ಸನ್ನು ತಲುಪ್ತೀವಿ ನಾವು. ಪ್ಲೇ ಆಫ್ಸ್ ತಲುಪಿದ್ರೆ ಒಂದು ಹಾದಿ ಆದರೆ ಆಮೇಲೆ ಟಾಪ್ ಟು ಹೋಗೋದು ಇನ್ನೊಂದು ಮಾತಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಟಾಪ್ ಟು ತಲುಪೋದಕ್ಕೆ ಏನಾಗುತ್ತೋ ಅದನ್ನು ಮಾಡಬೇಕು. ಸೊ ಈಗಾಗಲೇ ವೀಡಿಯೋದಲ್ಲಿ ಹೇಳಿದಾಗೇ ಅವರವರ ನಡುವೆನೇ ಪಂದ್ಯ ಇದೆ ಅವರಿಗೆ. ಸೊ ಹಾಗಾಗಿ ಆರ್ಸಿಬಿಗೆ ತುಂಬ ಅಡ್ವಾಂಟೇಜ್ನಲ್ಲಿದ್ದಾರೆ, ವಿನ್ ಆದರೆ ಸಾಕು. ಸೊ ನೋಡೋಣ ಏನಾಗುತ್ತೆ. ರನ್ ರೇಟೆಲ್ಲ ಮ್ಯಾಟ್ರ್ ಆಗಲ್ಲ, ಎರಡು ಅಥವಾ ಮೂರು ವಿನ್ ಆಗಬೇಕು ಮೂರರಲ್ಲಿ. ಸೊ ನೋಡೋಣ, ಹೋಪ್ಫುಲಿ ವಿನ್ ಆಗಿ ಟಾಪ್ ಟು ಅನ್ನು ತಲುಪ್ತಾರಾ ಇಲ್ವಾ ಅಂತ. ಸೊ ಹೋಪ್ಫುಲಿ ತಲುಪ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಪ್ರಕಾರ ಏನು ಅನಿಸ್ತಾ ಇದೆ, ತಲುಪ್ತಾರಾ ತಲುಪಲ್ವಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹೆಚ್ಚಿನ ವಿಡಿಯೋಕ್ಕಾಗಿ.